ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕುಂಭ ರಾಶಿ ರಾಹು ಕೇತು ಸಂಚಾರ ಫಲವನ್ನ ತಿಳಿಸ್ಕೊಡ್ತಾ ಇದ್ದೀನಿ. 18 ಮೇ 2025 ರಾಹು ನಿಮ್ಮ ಜನ್ಮ ರಾಶಿ ಕುಂಭ ರಾಶಿಗೆ ಸಂಚಾರ. ನಿಮ್ದು ಕುಂಭ ರಾಶಿ ಅಥವಾ ಕುಂಭ ಲಗ್ನ ಆಗಿದ್ರೆ ವಿಡಿಯೋ ಕೊನೆಯವರೆಗೂ ನೋಡಿ. ನಿಮ್ದು ಕುಂಭ ಲಗ್ನ ಆಗಿದ್ರೆ ನಿಮ್ಮ ಲಗ್ನಕ್ಕೆ ರಾಹು ಸಂಚಾರ. ಈಗ 18 ವರ್ಷ ಆಯ್ತು. ನಿಮ್ಮ ಜನ್ಮ ರಾಶಿ ಅಥವಾ ಜನ್ಮ ಲಗ್ನಕ್ಕೆ ಕುಂಭ ರಾಶಿಗೆ ರಾಹುವಿನ ಸಂಚಾರ. ಪೂರ್ವಭಾದ್ರ ನಕ್ಷತ್ರ ಮೀನ ರಾಶಿಯಿಂದ ಕುಂಭ ರಾಶಿಗೆ ಸಂಚಾರ. ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ತಗೊಳ್ಳುವಂತ ಸಮಯ 18 ತಿಂಗಳು, 1.5 ವರ್ಷ. ಕೇತು ಸಿಂಹ ರಾಶಿಗೆ ಸಂಚಾರ ಆಗಕ್ಕೆ ತಗೊಳ್ಳುವಂತ ಸಮಯ 18 ವರ್ಷ. ರಾಹು ಕೇತುಗಳು ಯಾವಾಗ್ಲೂ ಕೂಡ ಆಪೋಸಿಟ್ ಡೈರೆಕ್ಷನ್ ಸಂಚಾರ ಆಗ್ತಾರೆ. ಆಂಟಿ ಕ್ಲಾಕ್ ವೈಸ್ ಅಂದ್ರೆ ಇದು ಅಪ್ರದಕ್ಷಿಣಾಕಾರ, ಬೇರೆ ಗ್ರಹಗಳೆಲ್ಲ ಪ್ರದಕ್ಷಿಣಾಕಾರದ ಸಂಚಾರ ಆಗ್ತಾರೆ. ರಾಹು ಕೇತುಗಳು ಛಾಯಾಗ್ರಹಗಳು, ಅಂದ್ರೆ ಕಣ್ಣಿಗೆ ಕಾಣೋದಿಲ್ಲ, ನೆರಳಿನ ರೂಪದಲ್ಲಿ ನಾವು ರಾಹು ಕೇತುಗಳ ಪ್ರಭಾವ ಹೆಚ್ಚಾಗಿರುತ್ತೆ. ಗ್ರಹಣಗಳನ್ನೇ ಉದ್ಭವ ಮಾಡ್ತಾರೆ. ರಾಹುಗ್ರಸ್ತ ಸೂರ್ಯಗ್ರಹಣ, ಕೇತುಗ್ರಸ್ತ ಸೂರ್ಯಗ್ರಹಣ, ರಾಹುಗ್ರಸ್ತ ಚಂದ್ರಗ್ರಹಣ, ಇವೆಲ್ಲ ಹೆಡ್ಡಿಂಗ್ ಆಗ್ತಾ ಇರ್ತೀವಿ. ಅಂದ್ರೆ ರಾಹು ಕೇತು ಗ್ರಹಣಗಳನ್ನೇ ಮಾಡ್ತಾರೆ. ಅಂದ್ರೆ ನಮ್ಮ ಪ್ರತಿಯೊಬ್ಬ ಮನುಷ್ಯನ ಜೀವಿಗಳಿಗೆ ಬಹಳ ಮುಖ್ಯವಾಗಿರುವಂಥದ್ದು ಆರೋಗ್ಯಕ್ಕೆ ಕಾರಕ ಗ್ರಹ ಸೂರ್ಯ. ಆರೋಗ್ಯಂ ಪ್ರದಾತುನೋ ದಿನಕರಹ ಅಂತೀವಿ. ಅಂತ ಸೂರ್ಯನನ್ನೇ ರಾಹು ನುಂಗ್ಬಿಡ್ತಾನೆ, ಅವಾಗ ಗ್ರಹಣ ಉಂಟಾಗುತ್ತೆ. ರಾಹು ಕೇತುಗಳು ಅಂದ್ರೆ ಏನು? ಸರ್ಪದ ತಲೆ, ಸರ್ಪದ ಬಾಲ. ಯಾಕೆ ತಲೆ ಕಟ್ಟಾಗೋಯ್ತು, ಬಾಲ ಬೇರೆ ಆಗೋಯ್ತು, ತಲೆ ಬೇರೆ ಆಗೋಯ್ತು ಅಂದ್ರೆ ಪುರಾಣಗಳಲ್ಲಿ ಮಹಾವಿಷ್ಣುವಿನ ಚಕ್ರ ತಲೆ ಬಾಲವನ್ನ ಕಟ್ ಮಾಡ್ಬಿಡ್ತಾರೆ. ಯಾಕೆ? ರಾಹು ಕೇತು ರಾಕ್ಷಸ. ದೇವತೆಗಳು ಅಮೃತ ಪಾನ ಮಾಡ್ಬೇಕಾದ್ರೆ ತಾನು ಕುತ್ಕೊಂಡು ಅಮೃತ ಪಾನ ಕುಡ್ದಿದ್ದಕ್ಕೆ ಅವ್ರಿಗೆ ಸಾವಿಲ್ದಂಗ ಆಗ್ಬಿಡುತ್ತೆ ರಾಹು ಕೇತುಗಳಿಗೆ. ಅವರು ಕ್ಷಮೆಯನ್ನ ಕೇಳೋದ್ರಿಂದ ಗ್ರಹಗತಿಗಳಾಗ್ಬಿಡ್ತಾರೆ ರಾಹು ಕೇತುಗಳು. ಕರ್ಮ ಹಿ ಫಲದಾತ, ಕರ್ಮ ಫಲದಾತ ಯಾರು ಅಂದ್ರೆ ಗ್ರಾಹಿ ಕರ್ಮ ಫಲದಾತ ಅಂತೀವಿ.
ಅಂದ್ರೆ ಗ್ರಹಗಳು ನಾವು ಮಾಡುವಂತಹ ಕರ್ಮಗಳಿಗೆ ಶುಭ ಮತ್ತೆ ಅಶುಭ ಫಲಗಳನ್ನ ಉಂಟು ಮಾಡ್ತಾರೆ. ಈಗ ಇನ್ನು 1.5 ವರ್ಷ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಾನೆ ರಾಹು. ಇನ್ನು 1.5 ವರ್ಷ ನಿಮ್ಮ ಜನ್ಮ ರಾಶಿಯಿಂದ ಸಪ್ತಮ ರಾಶಿ ಸಿಂಹ ರಾಶಿಯಲ್ಲಿ ಕೇತು ಸಂಚಾರ ಆಗ್ತಾನೆ. ಹಾಗಾದ್ರೆ ರಾಹು ಕೇತುವಿನ ಪ್ರಭಾವ ಹೇಗಿರುತ್ತೆ ಅನ್ನುವಂಥ ವಿಷಯವನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನಿಮ್ಮ ಜನ್ಮ ರಾಶಿಯಲ್ಲಿ ಇಷ್ಟು ದಿವಸ ಶನಿ ಸಂಚಾರ ಆಗ್ತಾ ಇದ್ದ. ಏನ್ ಗುರುಜಿ, ಹೆಂಗೋ ಶನಿ ಕಾಟ ಮುಕ್ತಾಯ ಆಯ್ತು, ಸಾಡೆ ಸಾತಿ ಕೊನೆ ಭಾಗದಲ್ಲಿದ್ದೀವಿ, ಈಗೇನ್ ಜನ್ಮ ರಾಶಿಗೆ ರಾಹು ಸಂಚಾರ ಆಗ್ತಿದೆ, ನನ್ನ ಕುಂಭ ರಾಶಿಯವ್ರಿಗೆ ಏನಾಗ್ಬೋದು? ನನ್ನ ಪ್ರಕಾರ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಬೇಕು, ನಿಮಗೆಲ್ಲ ಶುಭ ಆಗ್ಬೇಕು, ಉತ್ತಮ ಆರೋಗ್ಯ ಸಿಗ್ಬೇಕು ಅನ್ನೋ ಆಸೆ. ಆದ್ರೆ ಗ್ರಾಹಿ ಕರ್ಮಫಲದಾತಃ ಅಂದಾಗ ಗ್ರಹಗಳು ಏನ್ ತೊಂದರೆಯನ್ನು ಕೊಡ್ಬೋದು? ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲೆಯವರಿಗೆ ಬೆಳಕನ್ನು ತೋರಿಸುವಂಥದ್ದೇ ಜ್ಯೋತಿಷ ಶಾಸ್ತ್ರ. ಅದಕ್ಕೆ ಭಯ ಪಡಬೇಡಿ, ಪರಿಹಾರನ ಕೂಡ ತಿಳಿಸ್ಕೊಡ್ತೀನಿ. ಏನಾಗುತ್ತೆ, ರಾಹು ತಮ್ಮ ಜನ್ಮರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಾರ್ಥ ಸ್ವಭಾವ ನಿಮಗೆ ಬರ್ಬೋದು, ಸ್ವ ಇಚ್ಛಾಶಕ್ತಿಯನ್ನ ಕೊಡ್ತಾನೆ. ರೋಗಾಣುಗಳು ಹರಡುವ ವ್ಯಾಧಿ ರಾಹುವಿಂದ ಉಂಟಾಗುತ್ತೆ. ಶೀಘ್ರವಾಗಿ ಗುಣಮುಖವಾಗದ ವ್ಯಾಧಿಗಳು ಉಂಟಾಗ್ಬೋದು. ಏನೋ ಕಾಯಿಲೆ ಬಂದ್ಬಿಡುತ್ತೆ, ಬೇಗ ವಾಸಿನೇ ಆಗಲ್ಲ. ಮತ್ತೆ ಒಂದು ಒಳ್ಳೆ ಗುಣ ಅಂದ್ರೆ ಏನು, ಶತ್ರುಗಳ ಮೇಲೆ ಜಯ ಪಡಿಬೋದು. ವಿಷಯಾಸಕ್ತಿ ಹೆಚ್ಚಾಗುತ್ತೆ, ಆಸೆ ಆಕಾಂಕ್ಷೆಗಳು ಹೆಚ್ಚಾಗುತ್ತೆ. ನೀವು ಪುರುಷರಾಗಿದ್ದರೆ ಪತ್ನಿಯ ಜೊತೆ ದುಷ್ಟತನದಿಂದ ಇರಕ್ ಹೋಗ್ಬೇಡಿ. ನೀವು ಸ್ತ್ರೀ ಜಾತಕರಾಗಿದ್ದರೆ ತಮ್ಮ ಪತಿಯ ಜೊತೆ ದುಷ್ಟತನದಿಂದ ಇರಬೇಡಿ. ಪರಸ್ತ್ರೀ ವ್ಯಾಮೋಹ, ಪರಪುರುಷ ವ್ಯಾಮೋಹ ಇದು ಒಳ್ಳೇದಲ್ಲ. ಮಾತಾಪಿತೃಗಳ ಜೊತೆ ಬಾಂಧವ್ಯ ಚೆನ್ನಾಗಿರಲ್ಲ, ಅಭಿಚಾರ ದೋಷ ಉಂಟಾಗುತ್ತೆ. ಎಚ್ಚರ. ನಿಮ್ಮ ಜನ್ಮ ರಾಶಿಯಲ್ಲಿ ರಾಹು ಸಂಚಾರ ಆಗ್ಬೇಕಾದ್ರೆ ನನಗೆ ಹೇಳ್ದೆ ಯಾವ ವಿಷಯದಲ್ಲಿ ನೀವು ಎಚ್ಚರವಾಗಿರ್ಬೇಕು. ಕೇತು ನಿಮ್ಮ ಜನ್ಮ ರಾಶಿಗೆ ಸಪ್ತಮದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಮನೆಯಲ್ಲಿ ಸಂತೋಷ ಇರಲ್ಲ, ಕೋರ್ಟು ಕಚೇರಿ ಓಡಾಡ್ಬೇಕಾಗತ್ತೆ, ದಾಂಪತ್ಯದಲ್ಲಿ ತೊಂದರೆಯಾಗಿ ವಿಚ್ಛೇದನೆಯಾಗುವಂತಹ ಸಂಭವ ಉಂಟು. ಡೈವರ್ಸೇ ಕೊಟ್ಬಿಡೋಣ, ಕೆಲವರು ಟೆಂಪ್ರವರಿ ಸಪ್ರೇಷನ್ ಆಗ್ಬಿಡ್ಬೋದು. ಯಾರ ನಾವು ನನ್ನ ಪತ್ನಿ ಅಮೆರಿಕಾಗೆ ಹೊರಟೋದ್ಲು, ಅಥವಾ ಬೇರೆ ದೇಶಕ್ಕೆ ಹೊರಟೋದ್ಲು, ಇಲ್ಲ ತವ್ರ ಮನೆಗೆ ಹೊರಟೋದ್ರು, ಪತಿಗೆ ಎಲ್ಲೋ ಬೇರೆ ಕಡೆ ಕೆಲಸ ಸಿಕ್ತು, ಹೀಗೆ ಟೆಂಪ್ರವರಿ ಸಪ್ರೇಷನ್ ಆಗ್ಬೋದು. ಇಲ್ಲ ಕೆಲವರಿಗೆ ಪರ್ಮನೆಂಟ್ ಸಪ್ರೇಷನ್ ಆಗ್ಬಿಡ್ಬೋದು.
ಸ್ತ್ರೀ ಜಾತಕರಿಗೆ ಗರ್ಭಪಾತಗಳು ಉಂಟಾಗ್ಬೋದು. ಯೋಗ್ಯವಲ್ಲದ ವಿವಾಹಗಳು ಉಂಟಾಗಿ ವಿವಾಹ ಮಧ್ಯದಲ್ಲೇ ನಿಂತೋಗ್ಬಿಡ್ಬೋದು. ಗುರುಜಿ ವಿವಾಹ ಸೆಟ್ ಆಗಿತ್ತು, ಈಗ ಹುಡುಗ ಬೇಡ ಅಂತಿದ್ದಾನೆ, ಇಲ್ಲ ವಧು ಪರಾರಿ. ಅದಕ್ಕೆ ಬಹಳ ಎಚ್ಚರವಾಗಿರ್ಬೇಕು. ನೆನಪಿನ ಶಕ್ತಿ ತೊಂದರೆ ಆಗೋದು, ಬುದ್ಧಿಶಕ್ತಿಯಲ್ಲಿ ವ್ಯಾಧಿಗಳು ಉಂಟಾಗುವಂಥದ್ದು, ಹೆಚ್ಚು ತಿರುಗಾಟದಿಂದ ನಿಮಗೆ ಜಯವಿಲ್ಲ. ಹೆಚ್ಚು ತಿರುಗಾಡಬೇಡಿ, ಆದಷ್ಟು ಹುಷಾರಾಗಿರಿ ಕುಂಭರಾಶಿ ಜಾತಕರು. ಕೇತು ಬಾಲ ಆಗಿರೋದ್ರಿಂದ ದೃಷ್ಟಿ ಇಲ್ಲ. ಹಾಗಾದ್ರೆ ರಾಹುಗೆ ದೃಷ್ಟಿ ಇದೆಯಲ್ಲ, ರಾಹು ನಿಮಗೆ ಕುಂಭರಾಶಿಯವರಿಗೆ ಏನು ಫಲಾನುಫಲ ಕೊಡ್ಬೋದು ಅಂದಾಗ ನಿಮ್ಮ ಜನ್ಮ ರಾಶಿಯಿಂದ ಪಂಚಮ ಭಾವನ ನೋಡ್ತಾನೆ. ಜೂಜಾಟಕ್ಕೆ ಹೋಗ್ಬೇಡಿ, ಟ್ರೇಡಿಂಗ್ ಅನ್ನ ಮಾಡಬೇಡಿ, ಹಾರ್ಸ್ ರೈಡಿಂಗು, ಕ್ಯಾಸಿನೋ ಇದೆಲ್ಲ ಮಾಡಬಾರ್ದು. ಲಾಟ್ರಿ ಇದರೆಲ್ಲ ಹಣ ಕಳ್ಕೊಳ್ಳುವಂತಹ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡುಬರುತ್ತೆ. ಮತ್ತೆ ನಿಮ್ಮ ಜನ್ಮ ರಾಶಿಯಿಂದ ಭಾಗ್ಯಭಾವವನ್ನು ರಾಹು ನೋಡೋದ್ರಿಂದ ಯಾವುದೇ ದೇವತೆಗಳನ್ನ, ಬ್ರಾಹ್ಮಣರನ್ನ, ಗುರುಗಳನ್ನ ಅಪಮಾನ ನೀವು ಮಾಡಬಾರದು. ನಿಮ್ಮ ಮನೆತನದ ಏನು ಸಂಪ್ರದಾಯಗಳಿದೆ ಅದನ್ನ ನೀವು ಬಿಡಬಾರದು, ಅದನ್ನ ತಪ್ಪದೆ ನೀವು ಪಾಲಿಸ್ಬೇಕಾಗತ್ತೆ. ಎಲ್ಲರಿಗೂ ಅವ್ರವ್ರದೇ ಆಗಿರುವಂತಹ ಸಂಪ್ರದಾಯಗಳಿರುತ್ತೆ. ಹಾಗಾದ್ರೆ ಯಾರು ಕುಂಭ ಲಗ್ನದಲ್ಲಿ ಜನಿಸಿದಿರಿ ಅವ್ರಿಗೆ ಅನಂತ ಕಾಲ ಸರ್ಪದೋಷ ಉಂಟಾಗುತ್ತೆ. ಕುಂಭ ರಾಶಿಯವರಿಗಿಂತ ಕುಂಭ ಲಗ್ನದವರಿಗೆ ಅನಂತ ಕಾಲ ಸರ್ಪದೋಷ ಉಂಟಾಗುತ್ತೆ. ಏನು ಅನಂತ ಕಾಲ ಸರ್ಪದೋಷ ಅಂದಾಗ, ನಿಮ್ಮ ಜನ್ಮ ರಾಶಿಯಲ್ಲಿ ರಾಹು ಬಂದು ಸಪ್ತಮದಲ್ಲಿ ಕೇತು ಸಂಚಾರ ಆಗ್ತಾ ಇರೋದ್ರಿಂದ ಅನಂತ ಕಾಲ ಸರ್ಪದೋಷ ಉಂಟಾಗಿ ಸಣ್ಣ ಪುಟ್ಟ ಸಮಸ್ಯೆಗಳೇ ನಿಮಗೆ ತೀವ್ರ ನಿರಾಸೆಯನ್ನ ಉಂಟು ಮಾಡುತ್ತೆ. ಅನಂತ ಕಾಲ ಸರ್ಪ ದೋಷದಿಂದ ಅಂತರಂಗದ ಸಮಸ್ಯೆಗಳು ಚೆನ್ನಾಗಿರಲ್ಲ, ಮನಸ್ಸು ಚೆನ್ನಾಗಿರಲ್ಲ, ಜೀವನ ಪೂರ್ತಿ ಅಥವಾ ಈಗ ಒಂದೂವರೆ ವರ್ಷ ಏನಾದರೂ ಒಂದು ಸಮಸ್ಯೆಗಳು ನಿಮ್ಗೆ ಕಾಡ್ತಾನೆ ಇರುತ್ತೆ. ಹಾಗಾದ್ರೆ ಏನ್ ಮಾಡ್ಬೇಕು ಪರಿಹಾರ? ಪ್ರತಿ ಭಾನುವಾರ ಹಸುವಿಗೆ ರವೆ ಸಜ್ಜಿಗೆ, ಬೆಲ್ಲ, ಬಾಳೆಹಣ್ಣನ್ನ ತಿನ್ನಿಸಿ ಗಂಗಾ ಜಲವನ್ನ ಪ್ರೋಕ್ಷಿಸಿಕೊಳ್ಳುತ್ತಿ ನಿಮ್ಮ ಮೇಲೆ ಗಂಗಾ ಜಲವನ್ನ ಪ್ರೋಕ್ಷಿಸ್ಕೊಳ್ಬೇಕು. ಆಗ ತೊಂದರೆಗಳಿಗೆ ಪರಿಹಾರ ಆಗುತ್ತೆ. ಶಿವನಿಗೆ ಗಂಗಾ ಜಲದಿಂದ ಅಭಿಷೇಕ ಮಾಡ್ತಾ ಓಂ ಕಾಲ ಕಾಲಾಯ ನಮಃ ಅನ್ನುವಂತಹ ಮಂತ್ರ ಅಥವಾ ಓಂ ವೀರಭದ್ರಾಯ ನಮಃ ಅನ್ನುವಂತಹ ಮಂತ್ರವನ್ನು ಜಪ ಮಾಡ್ತಾ ಪೂಜೆ ಮಾಡಿ, ಗಂಗಾ ಜಲದಿಂದ ಶಿವನ ಅಭಿಷೇಕ ಮಾಡಿ. ಗ್ರಹಗಳಿಂದ ಉಂಟಾಗುವ, ಅಂದ್ರೆ ರಾಹುಕೇತುಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಉತ್ತಮ ಆರೋಗ್ಯ ಸಿಕ್ಲಿ, ನಿಮಗೆ ಶುಭ ಆಗ್ಲಿ, ನಿಮಗೆ ಮಂಗಳ ಆಗ್ಲಿ, ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.